ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನೋಡ್ಕೊಂಬರೋಣ. ಇದು ನೆಕ್ಸ್ಟ್ ನಿಮಗೆ ಮುಂದೆ ಬರುವಂತಹ TET ಆಗಿರ್ಬೋದು, PSTR, GPSTR ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಇದು PAPER-1 ಆಗಿರೋದ್ರಿಂದ ಯಾರೆಲ್ಲ PAPER-1 TET ಪರೀಕ್ಷೆ ಬರೀತೀರೋ ಅವ್ರಿಗೆ ಬಹಳನೇ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಪರಿಸರ ಅಧ್ಯಯನದಲ್ಲಿ ಪರಿಸರ ಎಂಬ ಪದ ಯಾವುದನ್ನ ಸೂಚಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾವುದನ್ನ ಸೂಚಿಸುತ್ತೆ ಹಾಗಾದ್ರೆ ಪರಿಸರ ಅನ್ನೋದಕ್ಕೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಯ್ಕೆಗಳನ್ನ ನಾನು ಓದಕ್ಕೆ ಹೋಗಲ್ಲ. ಸೊ ನೀವು ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ ಅಲ್ವಾ, ನೀವು ನೋಡಿಕೊಂಡು ಆನ್ಸರ್ ಏನಿದೆ ಅಂತ ಗೆಸ್ ಮಾಡಿ. ಸೊ ನಾನು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ನ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಪರಿಸರ ಅಂತಕ್ಕಂತಹ ಒಂದು ಪದ ಏನನ್ನ ಇಂಡಿಕೇಟ್ ಮಾಡುತ್ತೆ ಅಂತ ಹೇಳಿದ್ರೆ ಆಪ್ಷನ್ 3 ನೋಡಿ, ಇಲ್ಲಿ ಜೈವಿಕ ಮತ್ತು ಅಜೈವಿಕ ಅಂಶಗಳ ಸಂಕಲನ ಅಂತ ಇದೆ. ಅಂದ್ರೆ ಪರಿಸರ ಅಂತಕ್ಕಂಥದ್ದು ನಮ್ಮ ಸುತ್ತಮುತ್ತಲಿನ ಜೈವಿಕ ಅಂತ ಹೇಳಿದ್ರೆ ಜೀವ ಇರುವಂತಹ ಜೀವಿಗಳು, ಮತ್ತೆ ಅಜೈವಿಕ ಅಂತ ಹೇಳಿದ್ರೆ ಭೂಮಿ, ನೀರು, ಗಾಳಿ ಇದೆಲ್ಲವನ್ನ ಅಜೈವಿಕ ಅಂತ ಹೇಳಿ ಕರಿತೀವಿ. ಸೊ ಈ ಅಂಶಗಳನ್ನ ಒಳಗೊಂಡಿರುತ್ತೆ. ಇದೇನಾಗುತ್ತೆ, ಪರಸ್ಪರ ಕ್ರಿಯೆಯನ್ನ ಮತ್ತೆ ಮಾನವ ಚಟುವಟಿಕೆಗಳ ಪ್ರಭಾವವನ್ನ ಇದು ಅಧ್ಯಯನ ಮಾಡ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಎರಡನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಓಝೋನ್ ಪದರವು ವಾತಾವರಣದ ಯಾವ ಪದರದಲ್ಲಿ ಕಂಡುಬರುತ್ತದೆ ಅಂತ ಪ್ರಶ್ನೆ ಕೇಳಿದರೆ, ಸೊ ಓಝೋನ್ ಪದರ ಯಾವ ಪದರದಲ್ಲಿ ಕಂಡುಬರುತ್ತೆ, ಓಝೋನ್ ಯಾವ್ದ್ರಲ್ಲಿ ಕಂಡುಬರುತ್ತೆ ಅಂತ ಹೇಳಿದ್ರೆ ಆಪ್ಷನ್ಸ್ ನೋಡಿ ಇಲ್ಲಿ ಟ್ರಪೋಸ್ಪಿಯರ್ ಆಗಿರ್ಬೋದು, ಸ್ಟ್ರಾಟೋಸ್ಪಿಯರ್ ಆಗಿರ್ಬೋದು, ಹಾಗೇನೆ ಮೆಸೋಸ್ಪಿಯರ್ ಮತ್ತೆ ಥರ್ಮೋಸ್ಪಿಯರ್ ಅಂತಿದೆ. ಸರಿಯಾಗಿರುವಂತಹ ಆನ್ಸರ್ನ ನೀವು ಗೆಸ್ ಮಾಡಿದಿರಿ ಅಂತ ಭಾವಿಸ್ತಾ ನಾನು ಆನ್ಸರ್ನ ಹೇಳ್ತೀನಿ. ಸೊ ಆಪ್ಷನ್ 2 ನೋಡಿ ಇಲ್ಲಿ ಸ್ಟ್ರಾಟೋಸ್ಪಿಯರ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಅಂದ್ರೆ ಓಝೋನ್ ಪದರ ಅಂತಕ್ಕಂಥದ್ದು ವಾತಾವರಣದ ಒಂದು ಸ್ಟ್ರಾಟೋಸ್ಪಿಯರ್ ಪದರದಲ್ಲಿ, ಅಂದ್ರೆ ಭೂಮಿಯ ಮೇಲ್ಮೈಯಿಂದ ಸುಮಾರು ಒಂದು 10ರಿಂದ 50 ಕಿಲೋಮೀಟರ್ ಎತ್ತರದಲ್ಲಿ ಕಂಡುಬರುತ್ತೆ. ಇದು ಸೂರ್ಯನಿಂದ ಬರ್ತಕ್ಕಂತಹ ಒಂದು ಹಾನಿಕಾರಕ ಅತಿ ನೇರಳೆ UV race ಅಂತ ಏನು ಹೇಳ್ತೀವಲ್ಲ, ಅತಿ ನೇರಳ ಕಿರಣಗಳು ಅಂತ. ಸೊ ಅದು ಭೂಮಿಯನ್ನ ರಕ್ಷಣೆ ಮಾಡುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸ್ಟ್ರಾಟೋಸ್ಪಿಯರ್ ಅಂತ ಹೇಳಿ ಆನ್ಸರ್ ಅಂತ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಮೂರನೇ ಒಂದು ಪ್ರಶ್ನೆ ನೋಡಿ, ಜೀವ ವೈವಿಧ್ಯತೆಯ ಬಿಸಿ ಸ್ಥಳ ಎಂಬ ಪರಿಕಲ್ಪನೆಯನ್ನ ಯಾರು ಪರಿಚಯಿಸಿದರು ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರವನ್ನ ನೋಡೋದಕ್ಕಿಂತ ಮುಂಚೆ ನೋಡಿ ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಯ್ಕೆ 2 ನೋಡಿ ಇಲ್ಲಿ ನಾರ್ಮನ್ ಮೈಯರ್ಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನಾರ್ಮನ್ ಮೈಯರ್ಸ್ ಅವರೇನಿದ್ದಾರೆ, 1988ರಲ್ಲಿ ಜೀವ ವೈವಿಧ್ಯತೆಯ ಬಿಸಿ ಸ್ಥಳ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನ ಪರಿಚಯ ಮಾಡ್ತಾರೆ. ಈ ಒಂದು ಪ್ರದೇಶಗಳು ಹೆಚ್ಚಿನ ಸಂಖ್ಯೆಯ ಸ್ಥಳೀಯ ಪ್ರಭೇದಗಳನ್ನು ಹೊಂದಿರುತ್ತೆ ಮತ್ತೆ ಮಾನವ ಚಟುವಟಿಕೆಗಳಿಂದ ಗಂಭೀರ ಬೆದರಿಕೆಗೆ ಇದು ಒಳಗಾಗಿರುತ್ತೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಅನ್ನ ಯಾರು ಪರಿಚಯ ಮಾಡ್ತಾರೆ, ನಾರ್ಮನ್ ಮೇಯರ್ಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ.
ನಾಲ್ಕನೇ ಒಂದು ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಬಹುದಾದ ಇಂಧನದ ಮೂಲವಲ್ಲ ಅಂತ ಕೇಳಿದ್ದಾರೆ. ಯಾವುದನ್ನು ನಾವು ನವೀಕರಿಸಬಹುದಾಗಿರುವಂತಹ ಒಂದು ಯಾವುದು ನವೀಕರಿಸಬಹುದಾಗಿರುವಂತಹ ಇಂಧನದ ಮೂಲ ಅಲ್ಲ ಅಂತ. ಸೊ ಸೌರಶಕ್ತಿ ಆಗಿರ್ಬೋದು, ಪವನಶಕ್ತಿ ಆಗಿರ್ಬೋದು, ಕಲ್ಲಿದ್ದಲು ಮತ್ತು ಜಲವಿದ್ಯುತ್ ಶಕ್ತಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ 3 ಕಲ್ಲಿದ್ದಲು ಅನ್ನೋದು ಆನ್ಸರ್ ಆಗುತ್ತೆ. ಆಯ್ತಾ? ಕಲ್ಲಿದ್ದಲು ಅನ್ನೋದು ಒಂದು ಪಳೆಯುಳಿಕೆ ಇಂಧನ ಆಗಿರೋದ್ರಿಂದ ಇದು ನವೀಕರಿಸಲಾಗದಂತಹ ಒಂದು ಸಂಪನ್ಮೂಲ ಆಗಿರುತ್ತೆ. ಸೌರಶಕ್ತಿ ಆಗಿರ್ಬೋದು, ಪವನ ಶಕ್ತಿ ಆಗಿರ್ಬೋದು ಮತ್ತು ಜಲವಿದ್ಯುತ್ ಶಕ್ತಿಗಳು ನವೀಕರಿಸಬಹುದಾಗಿರುವಂತಹ ಒಂದು ಇಂಧನದ ಮೂಲಗಳಾಗಿರುತ್ತೆ. ಯಾಕೆಂದರೆ ಅವು ನ್ಯಾಚುರಲ್ ಆಗಿ ಪುನರ್ ಉತ್ಪಾದಿಸಲ್ಪಡ್ತಕ್ಕಂತಹ ಒಂದು ಇಂಧನಗಳಾಗಿರುತ್ತೆ ಮತ್ತು ಅದು ಮುಗ್ದು ಹೋಗದೇ ಇರುವಂತಹ ಒಂದು ಇಂಧನ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಕಲ್ಲಿದ್ದಲು ಅಂತಕ್ಕಂಥದ್ದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಐದನೇ ಒಂದು ಪ್ರಶ್ನೆ ನೋಡಿಲಿ, ಈ ರೀತಿ ಇದೆ. ಆಹಾರ ಸರಪಳಿಯಲ್ಲಿ ಜೀವಿಗಳು ತಮ್ಮ ಪೋಷಣೆಯ ವಿಧಾನದ ಆಧಾರದ ಮೇಲೆ ಯಾವ ವರ್ಗಕ್ಕೆ ಸೇರುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಹಾರ ಸರಪಳಿಯಲ್ಲಿ ಏನಿದೆ, ಫುಡ್ ಚೈನ್. ಸೊ ಇದರಲ್ಲಿ ಜೀವಿಗಳು ತಮ್ಮ ಒಂದು ಪೋಷಣೆಯ ವಿಧಾನದ ಆಧಾರದ ಮೇಲೆ ಯಾವ ವರ್ಗಕ್ಕೆ ಸೇರುತ್ತೆ ಅಂತ. ಅಂದರೆ ಉತ್ಪಾದಕರು ಅಂತ ಇದೆ, ಅನುಭೋಗಿಗಳು ಅಂತ ಇದೆ, ವಿಘಟಕಗಳು ಅಂತ ಇದೆ, ಮತ್ತು ಮೇಲಿನ ಎಲ್ಲವೂ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಎಸ್, ಆಪ್ಷನ್ 4 ಮೇಲಿನ ಎಲ್ಲವೂ ಅನ್ನೋದು ಆನ್ಸರ್ ಆಗುತ್ತೆ. ಹೇಗೆ ಅಂದರೆ ಆಹಾರ ಸರಪಳಿಯಲ್ಲಿ ಜೀವಿಗಳು ಅವುಗಳ ಒಂದು ಪೋಷಣೆಯ ವಿಧಾನದ ಆಧಾರದ ಮೇಲೆ ಉತ್ಪಾದಕರು ಅಂತಂದರೆ ಸಸ್ಯಗಳು ಬರುತ್ತೆ, ಅನುಭೋಗಿಗಳು ಅಂತ ಹೇಳಿದ್ರೆ ಪ್ರಾಣಿಗಳು, ಮತ್ತು ವಿಘಟಕಗಳು ಅಂತ ಹೇಳಿದ್ರೆ ಈ ಬ್ಯಾಕ್ಟೀರಿಯಾ ಆಗಿರ್ಬೋದು, ಶಿಲೀಂಧ್ರ. ಸೊ ಈ ರೀತಿಯಾಗಿರ್ತಕ್ಕಂತಹ ಒಂದು ವಿಭಾಗಗಳಿಗೆ ಸೇರ್ತಾ ಹೋಗುತ್ತೆ. ಇದೆಲ್ಲವೂ ಕೂಡ ಏನಾಗುತ್ತೆ, ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿ ಮತ್ತು ಪೋಷಕಾಂಶಗಳ ಒಂದು ಹರಿವಿಗೆ ಮುಖ್ಯವಾಗಿರುವಂತಹ ಒಂದು ಅಂಶಗಳು. ಸೊ ಹಾಗಾಗಿ ಆಪ್ಷನ್ 4 ಮೇಲಿನ ಎಲ್ಲವೂ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಆರನೇ ಒಂದು ಪ್ರಶ್ನೆ ನೋಡಿ, ಗಂಗಾ ಕಾರ್ಯ ಯೋಜನೆ, ಗಂಗಾ ಆಕ್ಷನ್ ಪ್ಲಾನ್ ಏನಿದೆ ಯಾವ ವರ್ಷದಲ್ಲಿ ಪ್ರಾರಂಭ ಆಗಿರೋದು ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ವರ್ಷದಲ್ಲಿ ಗಂಗಾ ಆಕ್ಷನ್ ಪ್ಲಾನ್ ಸ್ಟಾರ್ಟ್ ಆಯಿತು ಅಂತ ಹೇಳಿಬಿಟ್ಟು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ 1975, 1980, 1985, 1990 ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ 3 1985ರಲ್ಲಿ. ಅಂದರೆ ಗಂಗಾ ಕಾರ್ಯಯೋಜನೆ ಏನಿದೆ, GAP ಅಂತ ಶಾರ್ಟ್ ಫಾರ್ಮಲ್ಲಿ ಹೇಳ್ತೀವಿ. ಸೊ ಗಂಗಾ ನದಿಯನ್ನು ಶುದ್ಧೀಕರಣ ಮಾಡುವಂತಹ ಒಂದು ಉದ್ದೇಶದಿಂದ ಸೊ ಗಂಗಾ ಕಾರ್ಯಯೋಜನೆಯನ್ನು 1985ರಲ್ಲಿ ಆರಂಭ ಮಾಡ್ತಾರೆ. ಸೊ ಇದರ ಒಂದು ಉದ್ದೇಶ ಏನಿದೆ, ನದಿಯ ಒಂದು ಮಾಲಿನ್ಯ, ಪೊಲ್ಯೂಷನ್ ಏನಿರುತ್ತೆ, ಮಾಲಿನ್ಯವನ್ನು ಕಡಿಮೆ ಮಾಡೋದು ಮತ್ತು ನೀರಿನ ಒಂದು ಗುಣಮಟ್ಟವನ್ನು ಸುಧಾರಣೆ ಮಾಡುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಗಂಗಾ ಕಾರ್ಯ ಯೋಜನೆಯನ್ನು 1985ರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಏಳನೇ ಒಂದು ಪ್ರಶ್ನೆ ನೋಡಿ, ಮಣ್ಣಿನ ಸವೆತದ ಅಂದರೆ ಸಾಯಿಲ್ ಎರೋಷನ್. ಸೊ ಇದಕ್ಕೆ ಮೇನ್ ರೀಸನ್ ಏನು, ಮುಖ್ಯ ಕಾರಣ ಏನು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ 4 ಆಯ್ಕೆಗಳು ಕೊಟ್ಟಿದ್ದಾರೆ. ಅತಿಯಾದ ಮೇಯಿಸುವಿಕೆ ಆಗಿರ್ಬೋದು, ಅತಿಯಾದ ಮಳೆ ಆಗಿರ್ಬೋದು, ಡಿಫಾರೆಸ್ಟೇಷನ್ ಅಂದರೆ ಕಾಡುಗಳ ನಾಶ ಆಗಿರ್ಬೋದು, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು? ಸೊ ಆನ್ಸರ್ನ ಗೆಸ್ ಮಾಡಿದಿರಿ ಅಲ್ವಾ? ಎಸ್, ಈ ಪ್ರಶ್ನೆಗೆ ಆಯ್ಕೆ 4 ನೋಡಿ, ಮೇಲಿನ ಎಲ್ಲವೂ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮಣ್ಣಿನ ಸವೆತ ಅಂತಕ್ಕಂಥದ್ದೇನಿದೆ, ಮಣ್ಣಿನ ಒಂದು ಮೇಲ್ಪದರ ನೀರಾಗಿರ್ಬೋದು, ಗಾಳಿ ಮತ್ತು ಬೇರೆ ಬೇರೆ ಮಾನವನ ಒಂದು ಚಟುವಟಿಕೆಗಳಿಂದ ಕೊಚ್ಚಿ ಹೋಗೋದು, ಅದನ್ನು ಇಂಡಿಕೇಟ್ ಮಾಡುತ್ತೆ. ಸೊ ಇದು ಅತಿಯಾದ ಮೇಯಿಸುವಿಕೆ ಆಗಿರ್ಬೋದು, ಅತಿಯಾದ ಮಳೆ ಆಗಿರ್ಬೋದು, ಕಾಡುಗಳ ನಾಶ, ಅರಣ್ಯಗಳ ನಾಶ, ಇದೆಲ್ಲವೂ ಕೂಡ ಏನಾಗುತ್ತೆ, ಮಣ್ಣಿನ ಸವೆತಕ್ಕೆ ಒಂದು ಪ್ರಮುಖ ಕಾರಣ ಆಗಿರುವಂಥದ್ದು. ಹಾಗಾಗಿ ಆಪ್ಷನ್ 4 ಇದಕ್ಕೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಮುಂದಿನ ಒಂದು ಪ್ರಶ್ನೆ, 8ನೇ ಪ್ರಶ್ನೆ, ವಿಶ್ವ ಪರಿಸರ ದಿನವನ್ನ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಯಾವಾಗ ನಾವು ಆಚರಣೆ ಮಾಡ್ತೀವಿ ಅಂತ. ಇದು ಬಹಳ ಈಸಿ ಪ್ರಶ್ನೆ, ಎಲ್ಲರೂ ಕೂಡ ಆನ್ಸರ್ ಮಾಡ್ತೀರಿ. ಎಸ್, ಆಪ್ಷನ್ಸ್ ನೋಡಿ ಇಲ್ಲಿ June 5, June 11, September 16, December 2 ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಏನು? ಎಸ್, June 5. ಪ್ರತಿ ವರ್ಷ ನಾವೇನು ಮಾಡ್ತೀವಿ, ಜೂನ್ 5ನೇ ತಾರೀಕಿನಂದು ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡ್ತೀವಿ. ಸೊ ಪರಿಸರದ ಒಂದು ಸಂರಕ್ಷಣೆ ಆಗಿರ್ಬೋದು ಮತ್ತು ಜಾಗೃತಿ ಮೂಡಿಸೋದಕ್ಕೆ ವಿಶ್ವಸಂಸ್ಥೆ ಈ ಒಂದು ದಿನವನ್ನು ಸ್ಥಾಪನೆ ಮಾಡಿರುವಂಥದ್ದು. ಹಾಗಾಗಿ ನಾವು ಪ್ರತಿ ವರ್ಷ ಜೂನ್ 5ನೇ ತಾರೀಕಿನಂದು ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಹೋಗ್ತೀವಿ. ಒಂಬತ್ತನೇ ಒಂದು ಪ್ರಶ್ನೆ ನೋಡಿ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಭಾರತದಲ್ಲಿ ಯಾವಾಗ ಜಾರಿಗೆ ಬಂತು ಅಥವಾ ಯಾವ ವರ್ಷ ಜಾರಿಗೆ ಬಂತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ 1972, 1986, 1992, 2002 ಅಂತ ಹೇಳಿ ಆಯ್ಕೆಗಳು ಕೊಟ್ಟಿದ್ದಾರೆ. ಸೊ ಇಷ್ಟು ಆಯ್ಕೆಗಳಲ್ಲಿ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಯಾವಾಗ ಜಾರಿಗೆ ಬಂತು? ಎಸ್, 1972, ಆಪ್ಷನ್ 1. ಭಾರತದಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಏನಿದೆ 1972ರಲ್ಲೇ ಜಾರಿಗೆ ಬರುತ್ತೆ. ಇದು ಭಾರತದಲ್ಲಿ ವನ್ಯಜೀವಿಗಳನ್ನ ಮತ್ತೆ ಅವುಗಳ ಒಂದು ಆವಾಸ ಸ್ಥಾನಗಳನ್ನ ರಕ್ಷಿಸ್ತಕ್ಕಂತಹ ಒಂದು ಉದ್ದೇಶವನ್ನ ಹೊಂದಿರುವಂಥದ್ದು. ಸೊ ಹಾಗಾಗಿ 1972 ಅನ್ನೋದು ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 10ನೇ ಪ್ರಶ್ನೆ, ಹಸಿರು ಮನೆ ಪರಿಣಾಮ ಅಂದ್ರೆ ಗ್ರೀನ್ ಹೌಸ್ ಎಫೆಕ್ಟ್, ಇದಕ್ಕೆ ಮುಖ್ಯ ಮುಖ್ಯ ಕಾರಣವಾದಂತಹ ಒಂದು ಅನಿಲ ಅಥವಾ ಆಸಿಡ್ ಯಾವುದು ಅಂತ ಕೇಳಿದ್ರೆ, ಯಾವ ಅನಿಲ ಇದಕ್ಕೆ ಕಾರಣ ಆಗಿರುತ್ತೆ ಅಂತ. ನೋಡಿ ಆಪ್ಷನ್ಸ್ ಈ ರೀತಿ ಇದೆ, ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್, ನೈಟ್ರೋಜನ್ ಮತ್ತೆ ಮೀಥೇನ್ ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಈ ಪ್ರಶ್ನೆಗೆ? ಗ್ರೀನ್ ಹೌಸ್ ಎಫೆಕ್ಟ್ಗೆ ಮುಖ್ಯವಾಗಿರುವಂತಹ ಒಂದು ಅನಿಲ ಯಾವುದು? ಎಸ್, ಆಪ್ಷನ್ 2 ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ಕಾರ್ಬನ್ ಡೈಆಕ್ಸೈಡ್ CO2 ಅಂತ ಏನು ಹೇಳ್ತೀವಿ, ಇದು ಗ್ರೀನ್ ಹೌಸ್ ಎಫೆಕ್ಟ್, ಹಸಿರು ಪರಿಣಾಮಕ್ಕೆ ಮುಖ್ಯ ಕಾರಣವಾದಂತಹ ಒಂದು ಅನಿಲ ಆಗಿರುತ್ತೆ. ಇದು ವಾತಾವರಣದಲ್ಲಿ ಶಾಖವನ್ನ ಹಿಡಿದಿಟ್ಟುಕೊಳ್ಳೋದ್ರ ಮುಖಾಂತರ ಭೂಮಿಯ ಒಂದು ತಾಪಮಾನವನ್ನ ಏನ್ ಮಾಡುತ್ತೆ, ಹೆಚ್ಚು ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ 2 ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ.
11ನೇ ಒಂದು ಪ್ರಶ್ನೆ, ಪರಿಸರ ಶಿಕ್ಷಣ ಅಂದರೆ ಎನ್ವಿರಾನ್ಮೆಂಟಲ್ Education ಇದರ ಒಂದು ಮುಖ್ಯ ಉದ್ದೇಶ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಪರಿಸರ ಸಮಸ್ಯೆಗಳ ಬಗ್ಗೆ ಅರಿವನ್ನು ಮೂಡಿಸೋದಾಗಿರ್ಬೋದು, ಹಾಗೆಯೇ ಎರಡನೇ ಆಪ್ಷನ್ ನೋಡಿ ಪರಿಸರ ಸಂರಕ್ಷಣೆಗೆ ಉತ್ತೇಜನ ನೀಡೋದು, ಮೂರನೇ ಆಪ್ಷನು ಪರಿಸರ ಸ್ನೇಹಿ ನಡಾವಳಿಗಳನ್ನು ಬೆಳೆಸೋದು, ನಾಲ್ಕನೇ ಆಪ್ಷನ್ ಮೇಲಿನ ಎಲ್ಲವೂ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ 4 ಮೇಲಿನ ಎಲ್ಲವೂ ಅನ್ನೋದು ಆನ್ಸರ್ ಆಗುತ್ತೆ. ಯಾಕೆ ಅಂದರೆ ಪರಿಸರ ಶಿಕ್ಷಣದ ಒಂದು ಮುಖ್ಯ ಉದ್ದೇಶ ಏನಿದೆ, ಪರಿಸರ ಸಮಸ್ಯೆಗಳ ಬಗ್ಗೆ, ಪರಿಸರದಲ್ಲಿ ಆಗ್ತಕ್ಕಂತಹ ಸಮಸ್ಯೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸೋದಾಗಿರ್ಬೋದು, ಹಾಗೆಯೇ ಪರಿಸರ ಸಂರಕ್ಷಣೆಗೆ ಉತ್ತೇಜನ ನೀಡೋದಾಗಿರ್ಬೋದು, ಮತ್ತೆ ಪರಿಸರ ಸ್ನೇಹಿ ನಡವಳಿಕೆಗಳನ್ನು ಬೆಳೆಸೋದಾಗಿರ್ಬೋದು. ಸೊ ಇದಿಷ್ಟು. ಇದೇನಾಗುತ್ತೆ ಅಂದರೆ ಸಮಗ್ರ ಅಭಿವೃದ್ಧಿಗೆ ಬಹಳನೇ ಅವಶ್ಯಕವಾಗಿರೋದ್ರಿಂದ ಈ ಪ್ರಶ್ನೆಗೆ ಮೇಲಿನ ಎಲ್ಲವೂ ಅನ್ನೋದು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾ ಹೋಗ್ಬೋದು. 12ನೇ ಒಂದು ಪ್ರಶ್ನೆ ನೋಡಿ, ಆಮ್ಲ ಮಳೆ ಆಸಿಡ್ ರೈನ್ ಉಂಟಾಗೋದಕ್ಕೆ ಮುಖ್ಯ ಕಾರಣವಾಗಿರುವಂತಹ ಒಂದು ಅನಿಲಗಳು ಯಾವ್ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ನೋಡೋದಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ. ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ಮೀಥೇನ್, ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್, ಓಝೋನ್ ಮತ್ತು ಕ್ಲೋರೋಫ್ಲೋರೋ ಕಾರ್ಬನ್ಗಳು ಮತ್ತು ಕಾರ್ಬನ್ ಮಾನಾಕ್ಸೈಡ್ ಮತ್ತು ಸೀಸಾ ಅಂತ ಇದೆ. ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಉತ್ತರ? ಆಪ್ಷನ್ 2 ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು ಆಸಿಡ್ ರೈನ್ ಅಥವಾ ಆಮ್ಲ ಮಳೆ ಹೆಚ್ಚಾಗಿ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ ಏನಿದೆ ಈ ಅನಿಲಗಳ ಒಂದು ವಾತಾವರಣಕ್ಕೆ ಬಿಡುಗಡೆ ಉಂಟು ಮಾಡುತ್ತೆ, ಆಯ್ತಾ. ಈ ಒಂದು ಅನಿಲಗಳೇನಿದ್ದಾವೆ ನೀರಿನ ಆವಿಗಳ ಜೊತೆಗೆ ಆವಿಯೊಂದಿಗೆ ಬೆರೆತು ಆಮ್ಲಗಳನ್ನು ರೂಪಿಸುತ್ತೆ. ಸೊ ಅವು ಮಳೆಯ ರೂಪದಲ್ಲಿ ಭೂಮಿಗೆ ಬಂದು ಬೀಳುತ್ತೆ. ಸೊ ಹಾಗಾಗಿ ಆಸಿಡ್ ರೈನ್ ಅನ್ನೋದು ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್. ಸೊ ಆಸಿಡ್ ರೈನ್ಗೆ ಇದು ಎರಡು ಅನಿಲಗಳು ಬಹಳನೇ ಮುಖ್ಯ ಕಾರಣ ಆಗಿರುವಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.